ಹೊಕ್ಕಳಿನ ಭಾಗಕ್ಕೆ ತುಪ್ಪದಿಂದ ಮಸಾಜ್ ಮಾಡಿದರೆ ಏನೆಲ್ಲ ಪ್ರಯೋಜನಗಳಿವೆ ಎಂಬುದನ್ನು ಹೀಗೆ ಮಾಡಿ ನೋಡಿ. ಹೌದು, ನಿಮಗಿರುವ ಕೀಲು ನೋವು, ಹೊಟ್ಟೆಯ ಬೊಜ್ಜು ಹಾಗೂ ತಲೆ ಕೂದಲು ಉದುರುವಿಕೆ, ಚರ್ಮದ ಕಾಂತಿ ಹೆಚ್ಚಿಸಿಕೊಳ್ಳಲು ಹಾಗೂ ಮೊಡವೆಗಳನ್ನು ದೂರ ಮಾಡಲು ಇದು ತುಂಬಾ ಸಹಾಯಕಾರಿ ಹಾಗೂ ದೇಹವನ್ನು ಸದೃಢ ಇಡಲು ಸಹ ಇದು ಪ್ರಯೋಜನಕಾರಿ ಹೌದು. ಮಕ್ಕಳಿಗೆ ಕರಳು ಬಳ್ಳಿ ಕನೆಕ್ಷನ್ ಇರುವುದರಿಂದ ಹೊಕ್ಕಳಿನ ಆರೈಕೆ ತುಂಬಾ ಮುಖ್ಯವಾಗುತ್ತದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಯಾರು ಬೇಕಾದರೂ ಈ ಒಂದು ಪ್ರಯೋಗವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಈ ಮಸಾಜ್ ಮಾಡುವ ಮೊದಲು ಕೆಲವೊಂದು ನಿಯಮಗಳು ಹೀಗಿವೆ. ಇದನ್ನು ಈ ಪ್ರಯೋಗ ಮಾಡಿಕೊಳ್ಳುವಾಗ ನಿಂತ ಭಂಗಿಯಲ್ಲಿ ಅಥವಾ ಕುಳಿತ ಭಂಗಿಯಲ್ಲಿ ಮಾಡಿಕೊಳ್ಳಬಾರದು. ಮತ್ತು ಈ ಮಸಾಜ್ ವಾರಕ್ಕೆ 2ರಿಂದ 3 ಬಾರಿ ಮಾಡಿದರೆ ತುಂಬಾ ಸೂಕ್ತ. ಈ ಮಸಾಜ್ ಮಾಡಿಕೊಳ್ಳುವಾಗ ಬೆನ್ನನ್ನು ಕೆಳಗೆ ಹಾಕಿ ನೇರವಾಗಿ ಕಾಲು ಚಾಚಿ ಮಲಗಿಕೊಂಡು ಒಂದೆರಡು ಹನಿ ತುಪ್ಪವನ್ನು ಹೊಕ್ಕಳು ಭಾಗಕ್ಕೆ ಹಾಕಿ ಹಾಗೆ ಬಿಡಬೇಕು. ಬಳಿಕ ಕೆಲವು ನಿಮಿಷಗಳ ಕಾಲ ಹೊಕ್ಕಳ ಭಾಗವನ್ನು ಚೆನ್ನಾಗಿ ನಿಧಾನವಾಗಿ ಮಸಾಜ್ ಮಾಡಬೇಕು. ಈ ಹೊಕ್ಕಳಿನ ಮಸಾಜ್ ಕೇವಲ ಒಂದು ಪ್ರಯೋಗವಲ್ಲ, ಇದೊಂದು ಸಂಪೂರ್ಣ ರೋಗಗಳನ್ನು ನಿವಾರಿಸಬಲ್ಲ ಮನೆಮದ್ದಾಗಿದೆ. ಹೀಗೆ ಒಮ್ಮೆ ಮಾಡಿ ನೋಡಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ.